ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ನಾನು ಬೃಹತ್ ವಿಜಯನಗರ ಸಾಮ್ರಾಜ್ಯದ ಒಂದು ಇಣುಕು ನೋಟವನ್ನು ಪರಿಚಯ ಮಾಡಿಸ್ತಿದ್ದೀನಿ ನಿಮಗೆ. ಫ್ರೆಂಡ್ಸ್, ವಿಜಯನಗರ ಸಾಮ್ರಾಜ್ಯ ಅಂದ ಕೂಡಲೇ ನಮಗೆ ವೈಭವ, ಕಲೆ, ಶಿಲ್ಪ, ಕವಿ ಪುಂಗವರೆಲ್ಲ ನೆನಪಾಗ್ತಾರಲ್ವ? ಅಂಥ ವೈಭವದ ಚರಿತ್ರೆಯನ್ನು ಒಂದ್ಸತಿ ಮೆಲ್ಕಾಕೋಣ. ಈಗ 13ನೇ ಶತಮಾನದಲ್ಲಿ, ಅಂದರೆ 13ನೇ ಶತಮಾನದ ಆಸುಪಾಸಿನಲ್ಲಿ ಉತ್ತರ ಭಾರತದಲ್ಲಿ ಮುಸಲ್ಮಾನರ ಆಳ್ವಿಕೆ ಹೆಚ್ಚಾಗಿರುತ್ತೆ. ಅಲ್ಲಿನ ಸಾಮ್ರಾಜ್ಯ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅಲ್ಲಿ ಮಹಮ್ಮದ್ ಬಿನ್ ತುಘಲಕ್, ಮೀನ್ಸ್ ನಮ್ಮ ದಕ್ಷಿಣ ಭಾರತದ ಪ್ರತಾಪರುದ್ರ ದೇವ ಅನ್ನೋನು ಆಂಧ್ರ ಪ್ರದೇಶದ ವರಾಂಗಲನಲ್ಲಿ ಆಳ್ವಿಕೆ ಮಾಡ್ತಿರ್ತಾರೆ. ಇವರ ಸಮಕಾಲೀನರಾಗಿರ್ತಾರೆ. ಉತ್ತರ ಭಾರತದ ತುಘಲಕ್ಕು ಮತ್ತು ವರಾಂಗಲನ ಪ್ರತಾಪರುದ್ರ ದೇವನಿಗೂ ಇಬ್ಬರಿಗೂ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಪ್ರತಾಪರುದ್ರ ದೇವರ ಸೇನಾನಿಗಳಾಗಿರ್ತಕ್ಕಂಥ ಹರಿಹರ ಮತ್ತು ಬುಕ್ಕರಾಯರು ತುಘಲಕ್ನ ವಶ ಆಗ್ತಾರೆ, ಸೆರೆಹಾಳುಗಳಾಗ್ತಾರೆ. ತುಘಲಕ್ಕು ಇವರಿಬ್ಬರನ್ನ ದೆಹಲಿಗೆ ಕರ್ಕೊಂಡು ಹೋಗ್ತಾನೆ. ದೆಹಲಿಗೆ ಕರ್ಕೊಂಡೋಗಿ ತಮ್ಮ ಸೆರೆಯಾಳುಗಳಾಗಿಟ್ಕೊಳ್ತಾರೆ. ನೀವು ನನಗೆ ಬದ್ಧರಾಗಿರಬೇಕು, ನನ್ನ ಜಾತಿಗೆ ನೀವು ಕನ್ವರ್ಟ್ ಆಗಬೇಕು ಅಂತ ಅಂದೇಳಿ ಹರಿಹರ ಮತ್ತು ಬುಕ್ಕರಾಯರಿಗೆ ಹೇಳ್ತಾರೆ. ನಾನು ನಿಮಗೆ ಒಂದು ಸಣ್ಣದಾದ ಪ್ರಾಂತ್ಯವನ್ನು ಕರ್ನಾಟಕದಲ್ಲಿ ಕೊಡ್ತೀನಿ, ನನ್ನ ರಾಜ್ಯದ ಪ್ರತಿನಿಧಿಗಳಾಗಿ ನೀವು ಉತ್ತರಾಧಿಕಾರಿಗಳಾಗಿ ಅಲ್ಲಿ ನನ್ನ ಹೆಸರಿನಲ್ಲಿ ನೀವು ಆಡಳಿತ ಮಾಡ್ಕೊಂಡೋಗಿ ಅಂತಂದೇಳಿ ಕರ್ನಾಟಕದ ಆನೆಗುಂದಿ, ಈಗಿನ ಕೊಪ್ಪಳ ಜಿಲ್ಲೆಯ ಆನೆಗುಂದಿ ಅನ್ನೋ ಒಂದು ಪ್ರಾಂತ್ಯನ ಹರಿಹರ ಮತ್ತು ಬುಕ್ಕರಾಯರಿಗೆ ಕೊಟ್ಟು ಕಳಿಸ್ತಾನೆ. ಹರಿಹರ ಮತ್ತು ಬುಕ್ಕರಾಯರು ಇಬ್ಬರು ಕರ್ನಾಟಕಕ್ಕೆ ಆನೆಗುಂದಿಗೆ ಬರ್ತಾರೆ. ಅಲ್ಲಿ ವಿದ್ಯಾರಣ್ಯರ ಪರಿಚಯ ಆಗುತ್ತೆ ಹರಿಹರ ಮತ್ತು ಬುಕ್ಕರಾಯರಿಬ್ಬರಿಗೂ. ವಿದ್ಯಾರಣ್ಯರು ಹರಿಹರ ಮತ್ತು ಬುಕ್ಕರಾಯರಿಗೆ ಇಬ್ಬರಿಗೂ ಸಶಸ್ತ್ರ ತರಬೇತಿಯನ್ನು ಕೊಟ್ಟು, ಇದು ಪವಿತ್ರವಾದ ತುಂಗಭದ್ರಾ ತೀರದಲ್ಲಿರ್ತಕ್ಕಂಥ ಪವಿತ್ರವಾದ ಮಣ್ಣು, ಪವಿತ್ರವಾದ ಭೂಮಿ, ಇಲ್ಲಿ ಇನ್ನು ಮುಂದಿನ ಪೀಳಿಗೆಗೆ ಒಂದು ದೊಡ್ಡದಾದ ಕಾರ್ಯ ನಿಮ್ಮಿಂದ ಆಗಬೇಕಾಗಿದೆ, ಇಲ್ಲಿ ಒಂದು ಸಾಮ್ರಾಜ್ಯ ಸ್ಥಾಪನೆ ಆಗಬೇಕಾಗಿದೆ, ಅದಕ್ಕೆ ಬುನಾದಿ ನೀವು ಹಾಕಬೇಕು ಅಂತ ಅವರಿಗೆ ಹುರಿದುಂಬಿಸಿ ಪ್ರೋತ್ಸಾಹವನ್ನು ಕೊಡ್ತಾರೆ. ಆಗ ಹರಿಹರ ಮತ್ತು ಬುಕ್ಕರಾಯರಿಬ್ಬರು ಯೋಚನೆಯನ್ನು ಮಾಡ್ತಾರೆ, ಇಲ್ಲಿ ಒಂದು ಬೃಹತ್ ಸಾಮ್ರಾಜ್ಯ ಸ್ಥಾಪನೆ ನಮ್ಮಿಂದ ಆಗಬೇಕು, ಅದಕ್ಕೆ ನಾವು ಕಂಕಣಬದ್ಧರಾಗಬೇಕು ಅಂತಂದೇಳಿ. ಹರಿಹರ ಮತ್ತು ಬುಕ್ಕರಾಯರು ಸಾಮ್ರಾಜ್ಯದ ಸ್ಥಾಪನೆಗೆ ಮುಂದಾಗ್ತಾರೆ. ಅದೇ ಸಂದರ್ಭದಲ್ಲಿ ಮೈಸೂರು ಹೊಯ್ಸಳರು ಮತ್ತು ಮಧುರೈ ರಾಜರ ನಡುವೆ ಸಾಮ್ರಾಜ್ಯದ ಯುದ್ಧಗಳು ನಡೀತಿರ್ತವೆ. ಬಹುಮನಿ ಸುಲ್ತಾನರು, ಶಾಹಿ ಮನೆತನಗಳು ಆಗಿನ ಸಂದರ್ಭದಲ್ಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಇವರೆಲ್ಲ ಸಾಮ್ರಾಜ್ಯಗಳ ವಿಸ್ತರಣೆಗೆ ಮುಂದಾಗಿರ್ತಾರೆ. ಅದೇ ಸಂದರ್ಭದಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಏನು ಮಧುರೈ ರಾಜರ ಮೇಲೆ ದಾಳಿ ಮಾಡಿ ಜಯಗಳಿಸ್ತಾರೆ. 1936ರೊಳಗೆ ಬುಕ್ಕರಾಯರು ಬೃಹತ್ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಭದ್ರ ಬುನಾದಿಯನ್ನು ಹಾಕೇ ಬಿಡ್ತಾರೆ. ಅದಾದ ನಂತರ ಇವನ್ನ ಮೂರು ಸಮುದ್ರದ ದೊರೆ ಅಂತ ಕರೀತಾರೆ. ಯಾಕಂದರೆ ಮೂರು ಸಮುದ್ರದ ಆಚೆಗೆ ತನ್ನ ಸಾಮ್ರಾಜ್ಯವನ್ನು ಹರಿಹರ ಹರಿಹರ ರಾಯರು ವಿಸ್ತರಣೆ ಮಾಡಿರ್ತಾರೆ. ಎಲ್ಲ ಜಾತಿ ಧರ್ಮಗಳಿಗೆ ಇವರು ಸಮನಾದ ಸಮನ್ವಯವನ್ನು ಕೊಟ್ಟಿರ್ತಾರೆ. ಎಲ್ಲ ಸಮನಾದ ಸ್ವತಂತ್ರವನ್ನು ಸಮೇತನು ಹರಿಹರರು ಕೊಟ್ಟಿರ್ತಾರೆ. ತದನಂತರ ಅವನ ಮಗನಾದ ಕಂಪಣರಾಯನು ಪಟ್ಟಕ್ಕೇರ್ತಾನೆ 1977ರಲ್ಲಿ. ಮತ್ತು ಇನ್ನೊಬ್ಬ ಮಗ ಇರ್ತಾನೆ, ಎರಡನೇ ಹರಿಹರ. ಕಂಪಣರಾಯನು ಮಧುರೈ ಮೇಲೆ ಮತ್ತೆ ದಾಳಿ ಮಾಡಿ ಜಯಗಳಿಸ್ತಾನೆ. ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಹೆಚ್ಚಿಸ್ತಾನೆ. ಅದಾದ ನಂತರ ಸಾಳುವ ವಂಶದಲ್ಲಿ ಇನ್ನೊಬ್ಬ ಒಂದು ಪ್ರೌಢ ದೇವರಾಯ ಒಬ್ಬ ರಾಜ ಬರ್ತಾನೆ 1427ರಲ್ಲಿ. ಪ್ರೌಢದೇವರಾಯನು ಸಮೇತ ತುಂಬ ಸ್ಟ್ರಾಂಗ್ ಪರ್ಸನ್ ಅಂತ ಹೇಳ್ಬೋದು. ಇವನ ಗಜ ಬೇಂಟೆಗಾರ ಅಂತ ಕರೀತಾರೆ. ಯಾಕಂತಂದರೆ ಪ್ರತಿ ಸತಿ ರಾಜರ ಮೇಲೆ ದಾಳಿ ಮಾಡಿದಾಗ, ಯುದ್ಧ ದಾಳಿ ಮಾಡಿದಾಗ ಇವನು ಗಜಪಡೆಯನ್ನು ಉಡುಗೊರೆಯಾಗಿ ಬಳುವಳಿಯಾಗಿ ಪಡ್ಕೊಳ್ತಿರ್ತಾನೆ. ಪ್ರೌಢದೇವರಾಯನ ಕಾಲದಲ್ಲಿ ವರಾಂಗಲ್ನ ರೆಡ್ಡಿಗಳು, ಬಹುಮನಿ ಸುಲ್ತಾನರು ಕತ್ತಿ ಮಸಿತಿರ್ತಾರೆ, ವಿಜಯನಗರ ಸಾಮ್ರಾಜ್ಯ ನಾವು ಪಡ್ಕೋಬೇಕು ಅಂತಂದೇಳಿ. ಒಂದ್ಸತಿ ಪ್ರೌಢದೇವರಾಯ ಇವರಿಬ್ಬರಿಂದ ಸೋಲನ್ನು ಅನುಭವಿಸ್ತಾರೆ. ಯಾಕಂದರೆ ವರಾಂಗಲ್ನ ರೆಡ್ಡಿಗಳು, ಬಹುಮನಿ ಸುಲ್ತಾನರು ಇಬ್ಬರು ಒಂದಾಗಿ ಪ್ರೌಢದೇವರಾಯನ ಪಡೆ ಮೇಲೆ ಏನು ದಾಳಿ ಮಾಡಿ ಇವ್ರನ್ನ ಸೋಲಿಸ್ತಾರೆ. ತದನಂತರ ಅದನ್ನು ಮನಸ್ಸಲ್ಲಿಟ್ಕೊಂಡು ಗುರಿಯಾಗಿಸ್ಕೊಂಡು 1420ರೊಳಗೆ ಬಹುಮನಿ ಸುಲ್ತಾನರ ವಿರುದ್ಧ, ಬಹುಮನಿ ಸುಲ್ತಾನರ ಮೇಲೆ ದಾಳಿ ಮಾಡಿ ಜಯಗಳಿಸ್ತಾರೆ ಪ್ರೌಢದೇವರಾಯರು. ತದನಂತರ ಇವರ ಕೊಡುಗೆ ಏನಪ್ಪ ವಿಜಯನಗರ ಸಾಮ್ರಾಜ್ಯಕ್ಕೆ ಅಂತಂದರೆ, ಇವರು ಕೃಷಿಗೆ ಹೆಚ್ಚಿನ ಆದ್ಯತೆ, ಪ್ರೋತ್ಸಾಹ ಕೊಡ್ತಿರ್ತಾರೆ. ಇವರ ಕಾಲದಲ್ಲಿ ಕೆರೆ ಕಾಲುವೆಗಳಾಗ್ತವೆ, ದೇವಾಲಯಗಳು ನಿರ್ಮಾಣ ಆಗ್ತವೆ, ಮತ್ತು ಅನೇಕ ಗಜಪಡೆನ ಇವರು ವಿದೇಶದಿಂದ ತರಿಸ್ಕೊಳ್ತಿರ್ತಾರೆ. ಇವರ ಮಗ ಇವರ ಸತ್ತ ನಂತರ, ಇವರ ವಿಧಿವಶ ಆದ ನಂತರ ಎರಡನೇ ವಿರೂಪಾಕ್ಷ, ಅವನ ಮಗನಾದ ಎರಡನೇ ವಿರೂಪಾಕ್ಷನು ಅಷ್ಟೊಂದೇನು ಸದೃಢನಾಗಿರಲಿಲ್ಲ. ಸಾಮ್ರಾಜ್ಯದ ವಿಸ್ತರಣೆಗಾಗಿರ್ಬೋದು ಅಥವಾ ಸಾಮ್ರಾಜ್ಯ ಆಳ್ವಿಕೆ ಮಾಡೋಕ್ಕೆ ವಿರೂಪಾಕ್ಷನು ಅಷ್ಟೊಂದು ಸದೃಢನಾಗಿರಲಿಲ್ಲ. ಇವನ ಜೊತೆಗೆ ಸಾಳುವ ವಂಶ ಅಂತ್ಯ ಕಾಣುತ್ತೆ. ಪ್ರೌಢದೇವರಾಯನ ಕಾಲದಲ್ಲಿ ವಿದೇಶಿ ಯಾತ್ರಿಕನಾದ ಡೊಮಿಂಗೋ ಪಾಯಸ್ನ ಹೇಳ್ತಾನೆ, ವಿಜಯನಗರದಂಥ ಸಾಮ್ರಾಜ್ಯ ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ ಅಂತ ಒಂದು ಹೇಳಿಕೆನ ಸಮೇತ ಅವನು ಬರೆದಿರ್ತಾನೆ. ಇದು ಇತಿಹಾಸ ಪ್ರಖ್ಯಾತವಾಗಿದೆ. ಸಂಗಮ ವಂಶದ ನಂತರ ಸಾಳುವ ವಂಶ ಪಟ್ಟಕ್ಕೆ ಬರುತ್ತೆ. ಸಾಳುವ ವಂಶದಲ್ಲಿ ಸಾಳುವ ನರಸಿಂಹ ಅನ್ನೋನು ಪಟ್ಟಕ್ಕೆ ಏರಿರ್ತಾನೆ. ಇವನು ವಿದೇಶ ವ್ಯಾಪಾರಕ್ಕೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಡ್ತಿರ್ತಾನೆ. ಸಾಮ್ರಾಜ್ಯದಲ್ಲಿ ಒಳಜಗಳಗಳನ್ನು ಬಗೆಹರಿಸ್ತಾನೆ. ಇವನಿಗೆ ಇಬ್ಬರು ಮಕ್ಕಳಿರ್ತಾರೆ, ತಿರುಮಲ ಮತ್ತು ಇಮ್ಮಡಿ ನರಸಿಂಹ. ಇಮ್ಮಡಿ ನರಸಿಂಹ ಇನ್ನೂ ಮಗು ಆಗಿರ್ತಾನೆ. ಅವನಿಗೆ ಸಾಮ್ರಾಜ್ಯದ ಪಟ್ಟವನ್ನು ಕಟ್ಟಿರ್ತಾರೆ. ಇವನ ಸಾಮ್ರಾಜ್ಯದ ಅಧಿಕಾರ ಅಂದರೆ ಸಮಸ್ತ ರಾಜಪ್ರತಿನಿಧಿಯಾಗಿ ಅಧಿಕಾರವನ್ನು ನೋಡ್ಕೊಂಡಿರ್ತಕ್ಕಂಥವರು ಸಾಳುವ ನರಸನಾಯಕ ಅಥವಾ ತುಳುವ ನರಸನಾಯಕ, ಸಾರಿ, ತುಳುವ ನರಸನಾಯಕ ಅನ್ನೋ ಸೇನಾಪತಿ ಆಗಿರ್ತಾನೆ. ತುಳುವ ನರಸನಾಯಕ ಶ್ರೀಕೃಷ್ಣ ದೇವರಾಯರ ತಂದೆಯಾಗಿರ್ತಾರೆ. ತುಳುವ ನರಸನಾಯಕರಿಗೆ ರಾಜ ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕಾದ್ರೆ ಒಂದು ದುರಾಸೆ ಬಂದ್ಬಿಡುತ್ತೆ. ನಾನು ಈ ಸಾಮ್ರಾಜ್ಯದ ಪಟ್ಟ ತಗೋಬೇಕು ಅಂತಂದೇಳಿ, ನಾನು ರಾಜನಾಗಬೇಕು ಅಂತಂದೇಳಿ ಕನಸು ಕಾಣ್ತಾನೆ. ಆಗ ತುಳುವ ನರಸನಾಯಕ ಏನು ಇಮ್ಮಡಿ ನರಸಿಂಹನ ಮೇಲೆ ಎರಗ್ಬಿಟ್ಟು ಆ ಸಾಮ್ರಾಜ್ಯದ ಪಟ್ಟವನ್ನು ಧರಿಸ್ತಾನೆ. ನಂತರ ತುಳುವ ನರಸರಾಜನ ನಂತರ ಅವನ ಮಗ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯ ಅಂದರೆ ವಿಜಯನಗರ ಸಾಮ್ರಾಜ್ಯದ ಒಂದು ಕೀರ್ತಿ ಕಳಶ ಅಂತಲೇ ಹೇಳ್ಬೋದು. ಶ್ರೀಕೃಷ್ಣ ದೇವರಾಯನು ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಪತಾಕೆಯನ್ನು ದೇಶ ವಿದೇಶ ಪ್ರಪಂಚದಾದ್ಯಂತ ಉಬ್ಬೇರಿಸಿ ನೋಡುವಂತೆ ಮಾಡಿಬಿಡ್ತಾನೆ. ಶ್ರೀಕೃಷ್ಣ ದೇವರಾಯನು ರಾಯಚೂರಿನ ಬಹಮನಿ ಸುಲ್ತಾನರು ಮತ್ತು ಆದಿಲ್ಶಾಹಿಗಳ ಫಿರಂಗಿಗಳ ದಾಳಿಗಳನ್ನು ಮೆಟ್ಟಿ ನಿಲ್ತಾನೆ. ಮತ್ತು ಇವನು ವಿಜಯನಗರ ಸಾಮ್ರಾಜ್ಯದ ಅನೇಕ ಯುದ್ಧ ತಂತ್ರಗಳನ್ನು ಬಲ್ಲವನಾಗಿರ್ತಾನೆ, ರಾಜತಾಂತ್ರಿಕ ನಿಪುಣ ಆಗಿರ್ತಾನೆ, ಜಾಣ ಆಗಿರ್ತಾನೆ. ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಸುಮಾರು 11 ಲಕ್ಷ ಸೈನಿಕ ಅಥವಾ ಸೈನ್ಯ ಪಡೆ ಇತ್ತು ಅಂತ ಹೇಳ್ಬೋದು. ಗಜಪಡೆ, ಕುದುರೆ ಪಡೆ, ತುಂಬ ಸೈನ್ಯವನ್ನು ಹೊಂದಿದ್ದ, ತುಂಬ ಸ್ಟ್ರಾಂಗ್ ಆಗಿದ್ದ ಅಂತ ಹೇಳ್ಬೋದು. ಅದಕ್ಕೆ ಇವನ ಸರಿ ಸಮಾನರಾದ ಉತ್ತರ ಭಾರತದ ರಾಜರು ಆ ಸಂದರ್ಭದಲ್ಲಿ ಇವನ ಮೇಲೆ ಯಾವುದೇ ರೀತಿ ದಾಳಿ ಮಾಡಲಿಲ್ಲ. ಶ್ರೀಕೃಷ್ಣ ದೇವರಾಯನು ಸ್ವತಃ ಕವಿಯಾಗಿರ್ತಾನೆ, ಬರಹಗಾರನಾಗಿರ್ತಾನೆ, ಕಲೆ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾನೆ. ಅನೇಕ ಕವಿಗಳಿಗೆ, ಬರಹಗಾರರಿಗೆ, ಕಲೆ ಸಾಹಿತ್ಯಕ್ಕೆ ಅವನ ಆಸ್ಥಾನದಲ್ಲಿ ಸ್ಥಾನವನ್ನು ಕೊಟ್ಟಿರ್ತಾನೆ. ಅನೇಕ ಗುಡಿ ಗುಂಡಾರಗಳನ್ನು ಅಭಿವೃದ್ಧಿ ಮಾಡ್ತಾನೆ, ಜೀರ್ಣೋದ್ಧಾರ ಮಾಡ್ತಾನೆ. ಫ್ರೆಂಡ್ಸ್, ಇಲ್ಲಿ ಶ್ರೀಕೃಷ್ಣ ದೇವರಾಯನೇನು ದೀರ್ಘಕಾಲ ಆಳ್ವಿಕೆ ಮಾಡಲ್ಲ. ತನ್ನ ಒಂದು 30 ವರ್ಷದ ಆಳ್ವಿಕೆಯಲ್ಲಿ ತಾನು ವಿಜಯನಗರ ಸಾಮ್ರಾಜ್ಯದ ಕೀರ್ತಿ ಪತಾಕೆಯನ್ನು ತುಂಬ ವಿಸ್ತರಣೆ ಮಾಡಿಬಿಟ್ಟಿರ್ತಾನೆ. ಅನೇಕ ಯುದ್ಧಗಳನ್ನು ಮಾಡಿ, ಅನೇಕ ರಾಜರುಗಳ ಮೇಲೆ ದಾಳಿ ಮಾಡಿ ಸಾಮ್ರಾಜ್ಯದ ಉದ್ದ ಅಗಲವನ್ನು ಹೆಚ್ಚಿಸಿಬಿಟ್ಟಿರ್ತಾನೆ. ದೇಶ ವಿದೇಶಗಳು ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಉಬ್ಬೇರಿಸಿ ನೋಡುವಂತೆ ಮಾಡಿಬಿಡ್ತಾನೆ. ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಚಿನ್ನ, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನು ಸೇರಲ್ಲಿ ಅಳಿತಿದ್ರಂತ ಕಣ್ರಿ. ಎಂಥ ಸಾಮ್ರಾಜ್ಯ ಇರ್ಬೋದು, ಸೇರಲ್ಲಿ ಚಿನ್ನ ಬೆಳ್ಳಿನ ಅಳಿತಿದ್ರಂದರೆ ಅದು ಎಂಥ ವೈಭವದಿಂದ ಕೂಡಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಶ್ರೀಕೃಷ್ಣ ದೇವರಾಯನು ಸ್ವತಃ ಸಂಸ್ಕೃತ, ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ಸಾಹಿತ್ಯ ಮತ್ತು ಕೃತಿಗಳನ್ನು ಬರೆದು ತನ್ನ ಸಂಸ್ಥಾನದಲ್ಲಿ ಪ್ರಸ್ತಾಪವನ್ನು ಮಾಡ್ತಿರ್ತಾನೆ. ಅನೇಕ ಕವಿ ಪುಂಗವರಿಗೆ ಅವನು ಸ್ಥಾನವನ್ನು ಕೊಟ್ಟಿರ್ತಾನೆ.
ಇವನಾದ ನಂತರ ವಿಜಯನಗರ ಸಾಮ್ರಾಜ್ಯ ಕ್ಷೀಣಿಸುತ್ತೆ. ಅಳಿಯ ರಾಮರಾಯ ಬರ್ತಾನೆ. ಅವನು ಅಷ್ಟೊಂದು ಸದೃಢನಾಗಿರಲಿಲ್ಲ. ವಿಜಯನಗರ ಸಾಮ್ರಾಜ್ಯ ಅಳಿಯ ರಾಮರಾಯನ ಕೈಗೆ ಸಿಕ್ಕಿ ತುಂಬ ನಲುಗುತ್ತೆ. ಅವನ ಕಾಲದಲ್ಲಿ ಬಹುಮನಿ ಸುಲ್ತಾನರು, ಆದಿಲ್ಶಾಹಿಗಳು, 5 ಶಾಹಿ ಮನೆತನಗಳು ಏನಿದ್ವಲ್ಲ ವಿಜಯನಗರ ಸಾಮ್ರಾಜ್ಯದ ಮೇಲೆ ಎರಗಿ ನಮ್ಮ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ವಜ್ರ ವೈಡೂರ್ಯ ರತ್ನ ಮುತ್ತುಗಳನ್ನು ಅವರು ಆನೆಗಳಿಗೆ ಏರ್ಕೊಂಡು ಹೋಗ್ತಾರೆ ಕಣ್ರಿ. ಅಂದರೆ ಎಷ್ಟು ವೈಭವದಿಂದ ಕೂಡಿತ್ತು ಆ ಸಾಮ್ರಾಜ್ಯ ಅಂತ ನಾವು ಲೆಕ್ಕ ಹಾಕ್ಬೋದು. ನಮ್ಮ ಸಾಮ್ರಾಜ್ಯದ ಪತನ ಅಳಿಯ ರಾಮರಾಯನ ಮೂಲಕ ಅರವೀಡು ವಂಶದ ಮೂಲಕ ಅಂತ್ಯಗೊಳ್ಳುತ್ತೆ. ನಂತರ ವಿಜಯನಗರ ಸಾಮ್ರಾಜ್ಯ ಆಳುಕೊಂಪೆಯಾಗಿ ನಮಗೆ ಕಂಡುಬರುತ್ತೆ. ಆದರೂ ಕೆಲವೊಂದು ಗುಡಿಗಳನ್ನು ನಾವು ಈಗಲೂ ಅದೇ ರೀತಿ ನೋಡ್ಬೋದು, ಎಷ್ಟು ವೈಭವದಿಂದ ತುಂಬಿತ್ತು ವಿಜಯನಗರ ಸಾಮ್ರಾಜ್ಯ ಅಂತಂದು ಹೇಳಿ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.